ರೇಣುಕಾಸ್ವಾಮಿ ಕಿಡ್ನಾಪ್ನಿಂದ ಹಿಡಿದು ಹತ್ಯೆಯವರೆಗೂ, ಉಸಿರು ನಿಂತ ನಂತರ ಶವ ವಿಲೇವಾರಿ ಮಾಡುವವರೆಗೂ ನಡೆದಿದ್ದೆಲ್ಲ ಭೀಕರ ಮತ್ತು ಭಯಾನಕ ಘಟನೆಗಳು. ಅಂದು ನಡೆದ ಘಟನೆಯನ್ನೆಲ್ಲ ಚಾರ್ಜ್ ಶೀಟ್ನಲ್ಲಿ ಯಥಾವತ್ತಾಗಿ ಪೊಲೀಸರು ವಿವರಿಸಿದ್ದಾರೆ. ಇಡೀ ಕೃತ್ಯಕ್ಕೆ ದರ್ಶನ್ ಗ್ಯಾಂಗ್ ಹೇಗೆ ಕಥೆಯನ್ನು ಬರೀತು, ಯಾವ ಸ್ವರೂಪದಲ್ಲಿ ನಿರ್ದೇಶಿಸಿದ್ರು, ಎಷ್ಟು ಬಂಡವಾಳ ಹಾಕಿದ್ರು ಅನ್ನುವಂತಹ ವಿವರಣೆಯೂ ಕೂಡ ಅದೇ ಚಾರ್ಜ್ ಶೀಟ್ನಲ್ಲಿದೆ. ಹಾಗೆಯೇ ಆ ಕ್ಷಣ ಹೇಗಿತ್ತು, ಯಾವ ಸ್ವರೂಪದಲ್ಲಿ ಇವರು ತಮ್ಮ ಕುಕೃತ್ಯವನ್ನು ಎಸಗಿದ ನಂತರ ಒಮ್ಮೆ ಬೆಚ್ಚಿ ಬಿದ್ದು ನಂತರ ತಮ್ಮ ಪ್ಲಾನ್ಗಳನ್ನು ಉಲ್ಟಾ ಪಲ್ಟಾ ಮಾಡಿಕೊಂಡು ಏನೆಲ್ಲ ಮಾಡೋದಕ್ಕೆ ಹೊರಟಿದ್ರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಚಿತ್ರದುರ್ಗ to ಪಟ್ಟಣಗೆರೆ ಕಿಲ್ಲರ್ ಕಾರಿಡಾರ್. 17 ಜನ, 45.5 ಗಂಟೆ, ಸ್ವಾಮಿ ಭೀಕರ ಹತ್ಯೆ. ಅಂದು ನಡೆದಿದ್ದ ಘಟನೆ ಯಾವ ಕ್ರೈಮ್ ಥ್ರಿಲ್ಲಿಂಗ್ ಸ್ಟೋರಿಗೂ ಕಡಿಮೆ ಇಲ್ಲ. ಅಷ್ಟೇ ಅಲ್ಲ, ಕೃತ್ಯವನ್ನ ಪ್ರೀ ಪ್ಲಾನ್ ಅಲ್ಲ ಅಂತ ನಿರೂಪಿಸಲು ಯಾವ ಕಾರಣವೂ ಉಳಿದಿಲ್ಲ. ಕಾರಣ, ಕಿಡ್ನಾಪ್ನಿಂದ ಶುರುವಾಗಿ ಕೊಲೆವರೆಗೂ ಚಿತ್ರಕಥೆ ಮೊದಲೇ ಸಿದ್ಧವಾಗಿತ್ತು. ಇದರಲ್ಲಿ ಲೀಡ್ ರೋಲ್, ಪ್ರೊಡ್ಯೂಸರ್, ಡೈರೆಕ್ಟರ್ ಎಲ್ಲವೂ ದರ್ಶನ್ನೇ. ಇದನ್ನ ನಾವು ಹೇಳ್ತಿರೋದಲ್ಲ, ಪೊಲೀಸರು ಸಲ್ಲಿಕೆ ಮಾಡಿರೋ ಚಾರ್ಜ್ ಶೀಟ್ನಲ್ಲಿ ಇಂಚಿಂಚು ಪಕ್ಕಾ ಟೈಮ್ ಸಮೇತ ಉಲ್ಲೇಖಿಸಿದ್ದಾರೆ. ದರ್ಶನ್ ಅಣತಿಯಂತೆ ಜೂನ್ 8ರಂದು ಬೆಳಗ್ಗೆ 9:48ಕ್ಕೆ ಕಾರ್ಯಾಚರಣೆಗಿಳಿದಿತ್ತು ರಾಘವೇಂದ್ರ ಅಂಡ್ ಟೀಮ್. ಚಿತ್ರದುರ್ಗದ ಚಳ್ಳಕೆರೆ ಗೇಟ್ನಲ್ಲಿ ರೇಣುಕಾಸ್ವಾಮಿಯನ್ನ ಫಾಲೋ ಮಾಡಿದ್ರು. ಬೆಳಗ್ಗೆ 10 ಗಂಟೆಗೆ ಆಟೋದಲ್ಲಿ ಸ್ವಾಮಿಯನ್ನ ಎತ್ತಾಕೊಂಡು 10:25ರ ಸುಮಾರಿಗೆ ಪೆಟ್ರೋಲ್ ಬಂಕ್ ಹತ್ತಿರ ಕಾರಿಗೆ ಶಿಫ್ಟ್ ಮಾಡಿಕೊಂಡಿದ್ರು. ನಂತರ 11:22ಕ್ಕೆ ದುರ್ಗಾ ಬಾರ್ ಬಳಿ ಎಣ್ಣೆ ಖರೀದಿ ಮಾಡಿದ್ದಾರೆ. 11:25 ಬಾರ್ನಲ್ಲಿ ರೇಣುಕಾಸ್ವಾಮಿಯೇ ಬಿಲ್ ಕೊಟ್ಟಿದ್ದಾನೆ. ಅಲ್ಲಿಂದ ಹೊರಟಿದ್ದ ಕಾರ್ 12:59ಕ್ಕೆ ನೆಲಮಂಗಲ ಟೋಲ್ನಲ್ಲಿ ಪಾಸ್ ಆಗಿ ನೈಸ್ ರಸ್ತೆ ಮಾರ್ಗವಾಗಿ ಮಧ್ಯಾಹ್ನ 2:30ಕ್ಕೆ ಪಟ್ಟಣಗೆರೆ ಶೆಡ್ ರೀಚ್ ಆಗಿದೆ. ಇತ್ತ ದರ್ಶನ್ ಪುಡಾಂಗ್ ಟೀಮ್ ರೇಣುಕಾಸ್ವಾಮಿಯನ್ನ ಶೆಡ್ಗೆ ಎತ್ತಾಕೊಂಡು ಬಂದಿದ್ರು. ಅತ್ತ ಮಧ್ಯಾಹ್ನ 1:30ಕ್ಕೆ ಮನೆಯಿಂದ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ಗೆ ಹೋಗಿದ್ದ ದರ್ಶನ್ ಭರ್ಜರಿ ಪಾರ್ಟಿ ಮಾಡಿದ್ದಾನೆ. ಶೆಡ್ನಿಂದ ಕರೆ ಬರ್ತಿದ್ದಂತೆ ಸಂಜೆ 4:57ಕ್ಕೆ ಪವಿತ್ರಾಳನ್ನ ಕರ್ಕೊಂಡು 5:15ಕ್ಕೆ ಶೆಡ್ಗೆ ಬಂದಿದ್ದಾನೆ. ನಂತರ ನಡೆದಿದ್ದೆಲ್ಲವೂ ಭಯಾನಕ. ಮಾಡೋದೆಲ್ಲ ಮಾಡಿ ಅಲ್ಲಿಂದ ವಾಪಸ್ ಮನೆಗೆ ಹೋಗಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ರಾತ್ರಿ 7:26ಕ್ಕೆ ದರ್ಶನ್ ಮನೆಗೆ ವಿನಯ್, ನಾಗರಾಜ್, ಪ್ರದೂಷ್ ತೆರಳಿದ್ದಾರೆ. ನಡೆದ ಘಟನೆಯನ್ನೆಲ್ಲ ವಿವರಿಸಿ 7:48ಕ್ಕೆ ದರ್ಶನ್ ಬಳಿ ಹಣ ಪಡೆದು ಅಲ್ಲಿಂದ ಹೊರಟು ರಾತ್ರಿ 10:30ಕ್ಕೆ ಶೆಡ್ಗೆ ಬಂದು ಮೃತದೇಹ ಬಿಸಾಕೋ ಪ್ಲಾನ್ ಮಾಡಿದ್ದಾರೆ. ಹಣ ಪಡೆದು ಬಂದ ಪ್ರದೂಷ್ ಪ್ಲಾನ್ನಂತೆ ಮಧ್ಯರಾತ್ರಿ 2:30ಕ್ಕೆ ಶವ ವಿಲೇವಾರಿಗೆ ನಿರ್ಧರಿಸಿದ್ರು. ಅದರಂತೆ ಸ್ಕಾರ್ಪಿಯೋದಲ್ಲಿ ಬಂದು ಸುಮನಹಳ್ಳಿ ಬ್ರಿಡ್ಜ್ ಬಳಿಯ ರಾಜಕಾಲುವೆ ದಂಡೆ ಮೇಲೆ ಶವ ಎಸೆದು ಎಸ್ಕೇಪ್ ಆಗಿದ್ರು.
36 ಗಂಟೆ ಬಳಿಕ ಸರೆಂಡರ್ ಡ್ರಾಮಾ. ಇಷ್ಟೆಲ್ಲ ಆದಮೇಲೆ ದರ್ಶನ್ ಮನೆಯಲ್ಲಿ ಪೂಜೆ ಪುನಸ್ಕಾರ ಮುಗಿಸಿ ಮೈಸೂರಿನತ್ತ ಹೊರಟಿದ್ದ. ಇತ್ತ ಪ್ರದೂಷ್ ಕೊಟ್ಟ ಪ್ಲಾನ್ನಂತೆ ಜೂನ್ 10ರ ಮಧ್ಯಾಹ್ನ 2:30ಕ್ಕೆ ಸರೆಂಡರ್ ಆಗಲು ಆರೋಪಿಗಳು ಕಾಮಾಕ್ಷಿಪಾಳ್ಯ ಠಾಣೆಗೆ ಬಂದಿದ್ದಾರೆ. ಆದರೆ ಅದೆಷ್ಟೋ ಕೊಲೆ ಪ್ರಕರಣಗಳನ್ನ ನೋಡಿದ್ದ ಪೊಲೀಸರಿಗೆ ಅಸಲಿ ವಾಸನೆ ಬೇರೆ ಇದೆ ಅನ್ನೋದು ಗೊತ್ತಾಗಿತ್ತು. ಸರೆಂಡರ್ ಆದವರಿಗೆ ಪೊಲೀಸ್ ಭಾಷೆ ಬಳಸಿದಾಗ ವಾಸ್ತವ ಅರಿವಿಗೆ ಬಂದಿದೆ. ಮತ್ತೊಂದೆಡೆ ರಾತ್ರಿ 8:02ಕ್ಕೆ ವಿನಯ್ ನಾಗರಾಜ್ ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ಗೆ ಬಂದಿದ್ದಾರೆ. ರಾತ್ರಿ 8:22ಕ್ಕೆ ತಮ್ಮ ಬಾಸ್ನನ್ನು ಭೇಟಿಯಾಗಿದ್ರು. ರಾಘವೇಂದ್ರ ಅಂಡ್ ಟೀಮ್ ಸರೆಂಡರ್ ಆಗ್ತಿದ್ದಂತೆ ಎಲ್ಲವನ್ನೂ ಬಾಯಿ ಬಿಡಿಸಿದ್ದ ಎಸಿಪಿ ಚಂದನ್ ಹಾಗೂ ತಂಡ ಬಿಗ್ ಬಾಸ್ ಭೇಟಿಗೆ ಸಜ್ಜಾಗಿದ್ರು. ಅದರಂತೆ ಜೂನ್ 11ರ ಮುಂಜಾನೆ ಮೈಸೂರಿಗೆ ಹೋಗಿ ಬೆಳಗ್ಗೆ 7:30ಕ್ಕೆ ಖೆಡ್ಡಾಗೆ ಕೆಡವಿದ್ದಾರೆ. ರ್ಯಾಡಿಸನ್ ಹೋಟೆಲ್ನಲ್ಲಿ ಜಿಮ್ ಮಾಡುವಾಗ್ಲೇ ದರ್ಶನ್ನನ್ನ ಹೆಡೆಮುರಿ ಕಟ್ಟಿ ಎತ್ತಾಕೊಂಡು ಬೆಂಗಳೂರಿಗೆ ಬಂದಿದ್ದಾರೆ. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.